ನಿನ್ನೆ ನಿರ್ಧಾರದ ಬಗ್ಗೆ ನಾವು ಇಂದು ಪತ್ರಿಕೆಗಳಲ್ಲಿ ವಿಷಯ ತಿಳಿದುಬಂದಿದೆ ನಮಗೆ. ನಮ್ಮ ಮೈಸೂರಿನ ಸ್ಥಳೀಯ ಶಾಸಕರು ಹಾಗೂ ಸ್ಥಳೀಯ ಅಧಿಕಾರಿಗಳ ಸಭೆಯೊಂದನ್ನು ನಡೆಸಿ ಲ್ಯಾಂಸ್ಡೌನ್ ಕಟ್ಟಡವನ್ನು ಪುನರ್ನಿರ್ಮಿಸುವುದರ ಬಗ್ಗೆ ಹಾಗೂ ದೇವರಾಜ ಮಾರ್ಕೆಟನ್ನು ತೆರವುಗೊಳಿಸುವುದರ ಬಗ್ಗೆ ಕಾನೂನು ತೊಡಕುಗಳನ್ನು ಪರಿಹರಿಸಿ ಕ್ರಮ ತಗೊಳ್ಳೋದು ಅಂತೇಳಿ ನಮ್ಗೆ ತಿಳಿದು ಬಂದಿದೆ. ಈಗ ದೇವರಾಜ ಮಾರ್ಕೆಟ್ ವಿಚಾರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಅದು ನಿನ್ನೆ ದಿನಾಂಕ 8ನೇ ತಾರೀಕಲ್ಲಿತ್ತು. ಅದು ಮತ್ತೆ 22ನೇ ತಾರೀಕಿಗೆ ಮುಂದಾಗಿದೆ. ಯಾವುದೇ ಆದೇಶ ಆಗಿಲ್ಲ. ನಾವು ನ್ಯಾಯಾಲಯದ ತೀರ್ಪು ಏನು ಬರುತ್ತೆ ನೋಡಿಕೊಂಡು ಅದರಂತೆ ನಾವು ಅನುಸರಿಸ್ತೇವೆ. ಮತ್ತು ಇವರು ಯಾವ ರೀತಿ ಕಾನೂನು ತೊಡಕುಗಳನ್ನ ಪರಿಹರಿಸಿ ಯಾವ ರೀತಿ ಇವರು ತೆರವು ಮಾಡಿಸ್ತಾರೆ ಅನ್ನೋದು ನಮಗೆ ಇನ್ನೂ ಕಂಡು ಬಂದಿಲ್ಲ. ನಮಗೆ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿದ ನಂತರ ನಾವೊಂದು ತುರ್ತು ಸಭೆಯನ್ನು ವ್ಯವಸ್ಥೆ ಮಾಡಿ ಸಭೆಯ ಮುಂದೆ ಈ ವಿಚಾರವನ್ನೆಲ್ಲ ಇಟ್ಟು ಒಂದು ಒಮ್ಮತದ ತೀರ್ಮಾನವನ್ನು ತಗೊಂಡು ನಮ್ಮ ನಿಲುವನ್ನು ತಿಳಿಸಲಾಗ್ತದೆ.
ಇಲ್ಲಿ ಎಷ್ಟು ಮಳಿಗೆಗಳಿದ್ದಾವೆ ಸರ್ ಇಲ್ಲಿ?
ಸರ್, ಈಗ ಶಿಥಿಲ
ಸರ್, ದೇವರಾಜ ಮಾರ್ಕೆಟಲ್ಲಿ ಮಾಹೇನ ಬಾಡಿಗೆ ಕೊಡುವಂಥದ್ದು 822 ಮಳಿಗೆಗಳಿದೆ. ಇದಲ್ಲದೆ ದಿನವಹಿ ಶುಲ್ಕ ಪಾವತಿ ಮಾಡುವಂಥ ಮಳಿಗೆಗಳು 250 ಮಳಿಗೆಗಳಿದೆ. ಮತ್ತು ಇಲ್ಲಿ ಮಾರ್ಕೆಟ್ ವಹಿವಾಟಿನಿಂದ ಕಮ್ಮಿ ಅಂದ್ರೂ ಒಂದು ಅದು ಕೂಲಿಯರಿರ್ಬೋದು, ಅಂಗಡಿ ಮಾಲೀಕರುಗಳಿರ್ಬೋದು, ಅಂಗಡಿಲಿರುವಂಥ ನೌಕರರುಗಳಿರ್ಬೋದು, ಸುಮಾರು 15,000 ಜನರ ಕುಟುಂಬದ ಜೀವನೋಪಾಯ ನಡೀತಾ ಇದೆ. ಇದಕ್ಕೆ ಅಪಾರವಾದ ಧಕ್ಕೆ ಉಂಟಾಗುತ್ತದೆ ಇವರು ಆ ರೀತಿ ಮಾಡಿದಲ್ಲಿ. ಇದೆಲ್ಲವನ್ನು ಅವರು ಯೋಚನೆ ಮಾಡಿ ಇದಕ್ಕೆ ಪರಿಹಾರ ವ್ಯವಸ್ಥೆಯೂ ಮಾಡಿ ನ್ಯಾಯಾಲಯದ ತೀರ್ಪು ಏನು ಬರುತ್ತದೆ ಆ ತೀರ್ಪಿನಂತೆ ಅವರು ಮುಂದುವರಿಯೋದಾದರೆ ನಮ್ಮದು ಸಹಕಾರ ಇದೆ.
ಸರ್, ಅಂದರೆ ನಿಮ್ಮ ಒಂದು ಇದು ಅಲ್ಲ, ದೇವರಾಜ ಮಾರ್ಕೆಟನ್ನು ಇದೇ ರೀತಿ ಉಳಿಸ್ಕೊಂಡು ದುರಸ್ತಿ ಮಾಡಬೇಕು ಅಂತನಾ ಅಥವಾ ತೆರವುಗೊಳಿಸಿ ಮಾಡಬೇಕು?
ಸರ್, ಈಗ ನಮ್ಮ ಸಂಸತ್ ಸದಸ್ಯರು ಕಳೆದ 2-3 ವರ್ಷದಿಂದನೂ ಹೇಳ್ತಾ ಇದ್ದಾರೆ, ಇವರು ಸ್ಥಳೀಯ ತಜ್ಞರಿಂದ ಪರಿಶೀಲನೆ ಮಾಡಿ ತಗೊಂಡಿದ್ದಾರೆ ವಿನ ಪಾರಂಪರಿಕ ತಜ್ಞರಿಂದ ಇವರು ಪರಿಶೀಲನೆ ಮಾಡಿ ವರದಿನ ತಗೊಂಡಿಲ್ಲ. ನಾವು ನಮ್ಮ ಸಂಘದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಪಾರಂಪರಿಕ ತಜ್ಞರಾದ ಅರುಣ್ ಮೆನನ್ ರವರನ್ನು ಮೈಸೂರಿಗೆ ಬರಮಾಡಿಕೊಂಡು ಅವರಿಂದ ಅವರ ತಂಡದಿಂದ Devaraja Market ಹಾಗೂ ಲ್ಯಾಂಟರ್ನ್ ಕಟ್ಟಡಗಳನ್ನು ಪರಿಶೀಲನೆ ಮಾಡಿ ವರದಿಯನ್ನು ತಗೊಂಡಿದ್ದೇವೆ. ಆ ವರದಿಯ ಆಧಾರದ ಮೇಲೆ ಇದು ತೀರಾ ದುಸ್ಥಿತಿನಲ್ಲಿಲ್ಲ, ಇದನ್ನು ದುರಸ್ತಿ ಮಾಡಿ ಸಂರಕ್ಷಣೆ ಮಾಡ್ಬೋದು ಅಂಥೇಳಿ ಅವರು ಸ್ಪಷ್ಟವಾಗಿ ವರದಿಯನ್ನು ನೀಡಿದ್ದಾರೆ. ಆದರೆ ಇವರು ಪಾರಂಪರಿಕ ತಜ್ಞರಿಂದ ಪರಿಶೀಲನೆ ಮಾಡದೆ ಇವರು ಸ್ಥಳೀಯ ತಜ್ಞರಿಂದನೇ ಒಂದು ತಗೊಂಡ್ಮೇಲೆ ನಾವು ಆಕ್ಷೇಪಣೆಯನ್ನು ಸಲ್ಲಿಸಿದ್ವಿ. ಆ ಆಕ್ಷೇಪಣೆ ನಾವು ಸಲ್ಲಿಸಿದ ಮೇಲೆ ಸರ್ಕಾರ ಏನು ಮಾಡ್ತು, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಪಾರಂಪರಿಕ ಸಮಿತಿಯನ್ನು ರಚನೆ ಮಾಡ್ತು. ಆ ಪಾರಂಪರಿಕ ಸಮಿತಿಯವರು ಇದನ್ನು ಪರಿಶೀಲನೆ ಮಾಡಿ ಎರಡು ಗುಂಪಾಗಿ ಅದರಲ್ಲಿ ವಿಭಿನ್ನ ಹೇಳಿಕೆಗಳನ್ನು ನೀಡಿದರು. ಒಂದು ಪರ, ಒಂದು ವಿರೋಧ. ಇದು ಗೊಂದಲಕ್ಕೆ ಕಾರಣವಾಯಿತು. ಇವರು ಕಳೆದ 25 ವರ್ಷದಿಂದ ದುಸ್ಥಿತಿಲಿದೆ ದುಸ್ಥಿತಿಲಿದೆ ಅಂತ ಹೇಳ್ಕೊಂಡು ಬರ್ತಾ ಇರೋದು ನಮಗೆ ಆಶ್ಚರ್ಯ ಮತ್ತು ಆತಂಕ ಉಂಟಾಗಿದೆ. ಕಾರಣ ಏನು ಅಂದರೆ, ನನ್ನ ಪ್ರಶ್ನೆ, ತೀರಾ ದುಸ್ಥಿತಿಲಿರುವಂಥ ಕಟ್ಟಡ ಕುಸಿದು ಬೀಳಬೇಕು ಅಂತ ಅಂದರೆ 25 ವರ್ಷ ದೀರ್ಘಕಾಲ ಬೇಕೇ? ಒಂದು. ಎರಡನೇದಾಗಿ, ಕಟ್ಟಡವನ್ನು ದುರಸ್ತಿ ಮಾಡ್ತೀವಿ ಅಂತೇಳಿ 2016ರಲ್ಲಿ ಇವರು ಒಂದು 250 ಅಂಗಡಿನ ದುರಸ್ತಿ ಮಾಡಿದ್ರು. ಅದು ತಾವು ಗಮನಿಸ್ಬೋದು, ಮೇಲ್ಗಡೆ ತರಕಾರಿ ಬ್ಲ್ಯಾಕ್. ನಂತರ ಇವರು ಕಟ್ಟಡನ ದುರಸ್ತಿ ಮಾಡೋ ನೆವದಲ್ಲಿ ಡ್ರಿಲ್ಲಿಂಗ್ ಮಿಷಿನ್ಗಳನ್ನು ಉಪಯೋಗಿಸಿ ಇವರು ಏನು ಕಾಲಾವಧಿ ಹಾಕಿದ್ರು ಆ ಮೇಲ್ಛಾವಣಿನೆಲ್ಲ ಆಯಾ ಕಟ್ಟಿನ ಸ್ಥಳದಲ್ಲಿ ಪೋಕಲ್ ಮಾಡಿ, ತದನಂತರ ಇವರು ಆ ಇದ್ದಕ್ಕಿದ್ದಂಗೆ ಆ ಕಬ್ಬಿಣದ ಏನು ಕಾಲಾವಧಿ ಹಾಕ್ಕೊಂಡಿದ್ರು ಅದನ್ನು ತೆರವುಗೊಳಿಸಿ ಇವರೇ ಕ್ಯಾಮ್ರಾ ಇಟ್ಕೊಂಡು ಕಟ್ಟಡ ಕುಸಿದು ಬೀಳ್ತಿದೆ ಅಂತ ಇಟ್ಕೊಂಡು ಶುಕ್ರವಾರದಿಂದ ಭಾನುವಾರ ದಿನ ಅದು ಕಟ್ಟಡ ಕುಸಿದು ಬೀಳ್ತು. ದುರಸ್ತಿನ ಮೇಲೆ ಕಟ್ಟಡನ ಬೀಳಿಸಿದರೇ ಹೊರತು ಕಟ್ಟಡ ತಾನಾಗೆ ಕುಸಿದು ಬಿದ್ದಿರೋದಿಲ್ಲ. ಇವ್ರು ಕಟ್ಟಡ ಕುಸಿದು ಬಿದ್ದ ಮೇಲೆ, ಒಂದು ಪಾರಂಪರಿಕ ಕಟ್ಟಡ ಕುಸಿದು ಬಿದ್ದ ಮೇಲೆ ಇವರು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅದು ಮಹಾಜರ್ ಮಾಡಿಸ್ಬೇಕಾಗಿತ್ತು ತಜ್ಞರಿಂದ. ಅದರ ವರದಿ ತಗೊಂಡು ನಿಜವಾಗ್ಲೂ ಕಟ್ಟಡ ಕುಸಿದು ಬಿದ್ದಿದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಒಂದು ನಿಲುವು ಬರಬೇಕಾಗಿತ್ತು. ಅಂದಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದ GT ದೇವೇಗೌಡರವರ ನೇತೃತ್ವದಲ್ಲಿ ಸರ್ಕಾರದ ಅತಿಥಿ ಗೃಹದಲ್ಲಿ ಸ್ಥಳೀಯ ನಗರ ಪಾಲಿಕೆಯ ಅಧಿಕಾರಿಗಳ ಒಂದು ಸಭೆಯನ್ನು ವ್ಯವಸ್ಥೆ ಮಾಡಿದ್ರು. ಆ ಸಭೆಯಲ್ಲಿ ಒಬ್ಬರು ಅಧಿಕಾರಿ ಹೇಳ್ತಾರೆ, ಕಟ್ಟಡ ನಮಗೆ ಬೀಳಿಸೋದಕ್ಕೆ ಮೇಲಿಂದ ಒತ್ತಡ ಇತ್ತು, ಆದ್ದರಿಂದ ನಾವೇ ಬೀಳಿಸಿದ್ವು ಅಂತ ಹೇಳ್ತಾರೆ. ಇದಕ್ಕೇನು ಹೇಳ್ತೀರಾ? ಕಟ್ಟಡ ಕುಸಿದು ಬಿದ್ದಿದೆ ಅಂತೀರಾ? ಇದು ಜೀವಂತವಾಗಿರೋ ಕಟ್ಟಡನ ಇವರು ಬೀಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. 2016ರಲ್ಲಿ ಅವತ್ತು ಅಂದಿನ ಪತ್ರಿಕೆಗಳಲ್ಲಿ ಈ ವಿಚಾರ ಬಂದಿದೆ. ಅದೆಲ್ಲ ಕ್ಲಿಪ್ ನನ್ನಲ್ಲಿದೆ, ಬೇಕಂದರೆ ಅದನ್ನು ನಾನು ತಮಗೆ ಕೊಡ್ತೇನೆ.
ಹಾಗೆ ಸಂರಕ್ಷಣೆ ಮಾಡಬೇಕು ಅನ್ನೋದು ನಿಮ್ಮ
ಅಲ್ಲ, ಜೀವಂತಗಿರೋ ಕಟ್ಟಡ ಯಾಕೆ ತೆಗಿತೀರಾ? ಈಗ ಯಾವ ಭಾಗ ಶಿಥಿಲವಾಗಿದೆ, ಇದು ಸುಮಾರು 3.5 ಎಕರೆ ವಿಸ್ತೀರ್ಣ ಪ್ರದೇಶದಲ್ಲಿ ನಿರ್ಮಾಣ ಆಗಿರುವಂಥ ಕಟ್ಟಡ. ಇವತ್ತು ನಾವೇನು ಮಾಲು ಮತ್ತೊಂದು ನೋಡ್ತೀವೋ, ನಮ್ಮ ಅಂದಿನ ರಾಜರು ಆ ಒಂದು 100 ವರ್ಷದ ದೂರದೃಷ್ಟಿ ಇಟ್ಕೊಂಡು ಈ 3.5 ಎಕರೆ ಪ್ರದೇಶದಲ್ಲಿ ಈ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಿದ್ರು. ಕಾರಣ, ಸ್ಥಳೀಯ ನಾಗರಿಕರಿಗೆ, ಗ್ರಾಮಾಂತರ ಪ್ರದೇಶದ ರೈತಾಪಿ ವರ್ಗದವರಿಗೆ ಎಲ್ಲ ಪದಾರ್ಥಗಳು ಒಂದೇ ಕಡೆಯಲ್ಲಿ ರಿಯಾಯಿತಿ ದರದಲ್ಲಿ ದೊರೀಬೇಕು ಅಂತ ಸದುದ್ದೇಶದಿಂದ ಲಾಭ ನಷ್ಟವನ್ನು ಪರಿಗಣಿಸದೆ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಅಂಥ ಮಾರುಕಟ್ಟೆಯನ್ನು ಇವರು ಪಾರಂಪರಿಕ ತಜ್ಞ ಪರೀಕ್ಷಿಸಿ ಸೂಕ್ತ ವರದಿ ತಗೊಳ್ಳದೆ ಇವರು ಕಟ್ಟಡ ದುಸ್ಥಿತಿಲಿದೆ ದುಸ್ಥಿತಿಲಿದೆ ಅಂತ ಹೇಳ್ಕೊಂಬರ್ತಿರೋದು ತುಂಬ ಶೋಚನೀಯವಾದ ಸಂಗತಿ. ನನ್ನ ಹೆಸರು ಎಸ್ ಮಹಾದೇವ್, ದೇವರಾಜ ಮಾರುಕಟ್ಟೆ ಸಂಘದ ಅಧ್ಯಕ್ಷ.